ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಒಂದು ಕಥೆ ಹೇಳ್ತೀನಿ ಕೇಳಿ. ದೊಡ್ಡ ಶ್ರೀಮಂತ, ಊರಿಗೆಲ್ಲ ದೊಡ್ಡ ಶ್ರೀಮಂತ. ಎಲ್ಲೆಲ್ಲಿ ಏನೇನು ಸಂಪತ್ತು ಅಂತ ಇದೆಯೋ ಅದೆಲ್ಲ ಸಂಪತ್ತು ಇವನ ಮನೇಲಿದೆ. ಹಣ, ಚಿನ್ನ, ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯ, ವಿವಿಧವಾದ ಪರಿಕರಗಳು ಎಲ್ಲ ಇವನ ಮನೆಯಲ್ಲಿದೆ. ಈತ ಇಡೀ ಆ ಊರಿನ ಜನರಿಗೆಲ್ಲ ಒಳ್ಳೆ ಆಕರ್ಷಕ ವ್ಯಕ್ತಿ. ಪ್ರತಿಯೊಬ್ಬರು ಬರೋದು, ಹಬ್ಬ ಏನು ಮನೆ ಅನ್ನೋದು, ಅವನಲ್ಲಿರೋ ಸಂಪತ್ತೇನು ಅಂತ ಅನ್ನೋದು. ಊರಿನ ಜನರೆಲ್ಲ ಬಂದು ವಿವಿಧವಾದ ಬೇಡಿಕೆಗಳನ್ನ ಅವನ ಮುಂದೆ ಇಡ್ತಾರೆ. ಒಬ್ಬೊಬ್ಬರು ಒಂದೊಂದು ಬದಿಯ ಭಿಕ್ಷೆಗಳನ್ನು ಕೇಳ್ತಾರೆ. ಆದರೆ ಈ ಶ್ರೀಮಂತ ಯಾರಿಗೂ ಏನನ್ನೂ ಕೊಡಲ್ಲ, ಏನನ್ನು ಯಾವ ಭಿಕ್ಷೆಯನ್ನು ಯಾರಿಗೂ ಕೊಡಲ್ಲ. ಜನರು ಕೇಳಿ ಕೇಳಿ ಸುಸ್ತಾದರು, ಕೊನೆ ಕೇಳೋದನ್ನೇ ಬಿಟ್ಟರು. ಎಲ್ಲಿಯ ತನಕ ಇವನು ಜಿಪುಣ ಅಂದರೆ, ಮನೆಯಲ್ಲಿರುವಂತಹ ಹೆಂಡತಿಯ ತಂದೆ ತಾಯಿ, ಆ ಹೆಂಡತಿಯ ಸಂಬಂಧಿಕರು ಯಾರ ಬಳಿಯೂ ಮಾತನಾಡಲ್ಲ. ಮಾತನಾಡಿದ್ರೆ ಅವ್ರಿಗೇನಾದರೂ ಕೊಡಬೇಕಾಗುತ್ತೆ ಅಂತ. ಮನೆಯಲ್ಲೇ ಇರುವಂತಹ ಹೆಂಡತಿಗೂ ಒಳ್ಳೆ ಊಟ ಹಾಕ್ತಾ ಇರಲಿಲ್ಲ, ಒಳ್ಳೆ ಬಟ್ಟೆ ಕೊಡಿಸ್ತಾ ಇರಲಿಲ್ಲ. ಮಕ್ಕಳಿಗೂ ಅಷ್ಟೆ, ಮಕ್ಕಳಿಗೂ ಒಳ್ಳೆ ಉಡುಗೆ ತೊಡುಗೆಗಳಿಲ್ಲ. ಯಾಕೆಂದರೆ ಖರ್ಚಾಗ್ಬಿಡುತ್ತೆ ಅಂತ. ಜಿಪುಣತನ, ಶ್ರೀಮಂತಿಕೆ ಅಷ್ಟು ಇದೆ, ಜಿಪುಣತನವು ಅದಕ್ಕಿಂತ ಹೆಚ್ಚಾಗಿ ಇದೆ. ಇಂಥ ಶ್ರೀಮಂತನನ್ನು ನೋಡಿ ವಿಧಿ ಸುಮ್ಮನೆ ಕೂತ್ಕೊಳ್ಳುತ್ತಾ? ಅದು ವಿಧಿ ಆಟ ಪ್ರಾರಂಭ ಆಗುತ್ತೆ ಈಗ. ಒಮ್ಮೆ ಇದ್ದಕ್ಕಿದ್ದಂತೆ ಶ್ರೀಮಂತನ ಮನೆ ಕಳ್ಳತನ ಆಯಿತು. ಆ ಊರಿನ ಜನರೆಲ್ಲರೂ ಕೂಡ ದುಷ್ಟ ಜನರಿರ್ತಾರಲ್ಲ, ಅವರೆಲ್ಲ ಒಂದು ಗುಂಪುಗಾರಿಕೆ ಮಾಡಿಕೊಂಡು ಅವನ ಮನೆಯ ಮೇಲೆ ಆಕ್ರಮಣ ಮಾಡಿದ್ರು, ದರೋಡೆ ಮಾಡಿದ್ರು. ಅದು ಈಗಿನ ಕಾಲ ಅಲ್ಲ, ಹಿಂದಿನ ಕಾಲ, ಬ್ಯಾಂಕಲ್ಲೆಲ್ಲ ಡಿಪಾಸಿಟ್ ಇಡುವ ಕಾಲ ಅಲ್ಲ ಅದು. ಒಂದೇ ರಾತ್ರಿಯಲ್ಲಿ ಅವನ ಮನೆಯನ್ನು ಪೂರ್ತಿ ಲೂಟಿ ಮಾಡಿದ್ರು. ಅವನನ್ನು ಹಿಗ್ಗಾಮುಗ್ಗ ಹೊಡೆದು ಹಾಕಿದ್ರು. ಎಲ್ಲ ಸಂಪತ್ತನ್ನು ಕಳ್ಕೊಂಡ, ಎಲ್ಲ ಸಂಪತ್ತನ್ನು ಕಳ್ಕೊಂಡ. ಕೊನೆಗೇನಾಯಿತು? ಹೆಂಡತಿಯ ಕಾಲು ಹಿಡಿಯುವಂತಹ ಸ್ಥಿತಿ ಬಂತು. ಆಗ ಹೆಂಡತಿ ಹೇಳ್ತಾಳೆ, ಇವನೇನಂದ, ನಿನ್ನ ಮನೆಗೆ ಹೊರಟೋಗೋಣ ನಡಿ ಅಂತ. ಹೆಂಡತಿ ಹೇಳ್ತಾಳೆ, ಇಷ್ಟು ದಿವಸ ನೀವು ನಮ್ಮನ್ನು ಪ್ರೀತಿಯಲ್ಲಿ ನೋಡಲಿಲ್ಲ, ಈಗ ನಿಮ್ಮನ್ನು ಯಾರು ತಾನೇ ಪ್ರೀತಿ ಮಾಡಲಿಕ್ಕೆ ಸಾಧ್ಯ? ಸಾಧ್ಯ ಇಲ್ಲ ಅಂತ ಹೇಳ್ತಾಳೆ ಹೆಂಡತಿ. ಏನು ಮಾಡಬೇಕು? ಆ ಊರಲ್ಲಿ ಇರೋಣ ಅಂದರೆ ಇವನಿಗೆ ಯಾವ ಸಾಮರ್ಥ್ಯ ಇಲ್ಲ. ಮರು ದಿವಸನೇ ಇವನನ್ನು ಸಾಯಿಸುವಂತಹ, ಇವನ ಕೈ ಕಾಲು ತುಂಡರಿಸಬೇಕು ಅನ್ನುವಷ್ಟು ಸಿಟ್ಟು ಅಲ್ಲಿರುವಂತಹ ಜನರಿಗೆ. ಊರು ಬಿಟ್ಟು ಓಡಿ ಹೋಗುವಂತಹ ಪರಿಸ್ಥಿತಿ ಬಂತು ಆ ಶ್ರೀಮಂತನಿಗೆ. ಓಡಿ ಹೋದ, ಬೇರೆ ಊರಿಗೆ ಹೋದ. ಹಸಿವು ಶುರುವಾಯಿತು. ಒಂದು ಮರು ದಿವಸ ಉಪವಾಸವಿದ್ದ.
ಯಾರೂ ಊಟ ಸಿಗಲಿಲ್ಲ, ಯಾವ ಊರಲ್ಲೂ ಏನೂ ಊಟ ಸಿಗಲಿಲ್ಲ. ಮರು ದಿವಸ ಆಯಿತು, ಎರಡನೇ ದಿವಸ ಬಂತು. ಆ ಪಕ್ಕದ 5 ಗ್ರಾಮಗಳಲ್ಲಿ ಎಲ್ಲ ಕಡೆಯೂ ಕೂಡ ಭಿಕ್ಷೆಯನ್ನು ಕೇಳ್ತಿದ್ದಾನೆ, ಯಾರೂ ಭಿಕ್ಷೆ ಕೊಡ್ತಾ ಇಲ್ಲ. ಯಾಕೆಂದರೆ ಇಷ್ಟು ದಿವಸ ನೀನು ಶ್ರೀಮಂತಿಕೆಯಲ್ಲಿ ಇದ್ದಾಗ ನಾವೆಲ್ಲರೂ ಭಿಕ್ಷೆ ಕೇಳಲಿಕ್ಕೆ ಬಂದಾಗ ಯಾರಿಗೆ ಏನನ್ನಾದರೂ ಕೊಟ್ಟಿಯಾ? ಯಾರಿಗೂ ಏನನ್ನೂ ಕೊಟ್ಟಿಲ್ಲ. ಇವತ್ತಿನ ದಿವಸ ನಮ್ಮ ಬಳಿ ಕೇಳುವ ಒಂದು ನೈತಿಕತೆ ಏನು ನಿನ್ನಲ್ಲಿ ಇದೆ ಅಂತ ಯಾರೂ ಏನನ್ನೂ ಕೊಡಲ್ಲ. ತುಂಬ ದುಃಖ ಆಯಿತು ಆ ಶ್ರೀಮಂತನಿಗೆ, ತುಂಬ ದುಃಖ ಆಯಿತು. ಹೆಜ್ಜೆ ಮುಂದೆ ಇಡ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಸುಸ್ತು. ಒಂದು ದಿವಸ, 2 ದಿವಸ, 3 ದಿವಸ, 4 ದಿವಸಗಳು ಕಳೆಯಿತು. ಉಪವಾಸ, ಏನೂ ಇಲ್ಲ ಹೊಟ್ಟೆಗೆ. ಕೊನೆಗೆ ಯಾವುದೋ ಒಂದು ಕಡೆ, ಯಾವುದೋ ಒಂದು ಊರಿನಲ್ಲಿ ಒಂದು ತಿಪ್ಪೆಯಲ್ಲಿ ಹಳಸಿದ ಅನ್ನ ಸಿಕ್ತು. ಒಂದಿಷ್ಟು ಆಹಾರ ಸಾಮಗ್ರಿ ಹಳಸಿದ್ದು ಅದು ಸಿಕ್ತು. ಖುಷಿ ಆಯಿತು ಇವನಿಗೆ, ಆ ಆಹಾರ ತಿಂದು ನಾನು ಬದುಕಬಹುದು ಅಂತ ಖುಷಿಪಟ್ಟ. ಆದರೆ ಇವನು ಅಂದ್ಕೊಂಡಿದ್ದ, ನಾನು ಒಬ್ಬನೇ ಇದ್ದೀನಿ, ನನ್ನ ಜೊತೆ ಯಾರೂ ಇಲ್ಲ ಅಂತ. ಒಂದು 4-5 ಜನ ದುಷ್ಟರು, ಆ ದರೋಡೆ ಮಾಡಿದವರು, ಇವನ ಹಿಂದೆ ಬೆನ್ನ ಹಿಂದೆ ಕಾಯ್ತಾ ಇದ್ರು. ಇವನೇನಾದರೂ ಆಹಾರ ತಿನ್ನಲಿಕ್ಕೆ ಹೋದರೆ ಇವನನ್ನು ಕೊಂದು ಹಾಕ್ಬಿಡ್ಬೇಕು ಅನ್ನುವಷ್ಟು ಸಿಟ್ಟಿನಲ್ಲಿ ಅವರು ಕಾಯ್ತಾ ಇದ್ರು. ಇವನಿಗೆ ಅದು ಗೊತ್ತಿಲ್ಲ. ಹಬ್ಬ ಅಂತೂ ಆಹಾರ ಸಿಕ್ತು. ಒಂದು ನದಿಯಲ್ಲಿ ಸ್ನಾನ ಮಾಡಿಬಿಟ್ಟು ನಾನು ಇದನ್ನು ತಿನ್ನೋಣ ಅಂತ ಸಂಕಲ್ಪ ಮಾಡ್ದ. ಅಲ್ಲೇ ನದಿ ಇತ್ತು, ಸ್ನಾನ ಮಾಡ್ದ. ಸ್ನಾನ ಮಾಡಿ ಸಂತೋಷ ಮನಸ್ಸಿನಿಂದ ಆಹಾರವನ್ನು ತಿಂದಬೇಕು ಅಂತ ಅದನ್ನೆಲ್ಲ ಓಪನ್ ಮಾಡಿ ಇಟ್ಕೊಂಡ. ಅಷ್ಟೊತ್ತಿಗೆ ಆ 4-5 ಮಂದಿ ಕಾಯ್ತಾ ಇದ್ರಲ್ಲ, ಬಂದು ಇವನ ಮೇಲೆ ಒಮ್ಮೆಲೆ ಆಕ್ರಮಣ ಮಾಡಿದ್ರು. ಒಬ್ಬ ತಲೆ ಕೂದಲು ಹಿಡ್ಕೊಂಡ, ಇನ್ನೊಬ್ಬ ಗುದ್ಲಿಕ್ಕೆ ಪ್ರಾರಂಭ ಮಾಡ್ದ, ಇನ್ನೊಬ್ಬ ಒದಿಯಕ್ಕೆ ಪ್ರಾರಂಭ ಮಾಡ್ದ, ಇನ್ನೊಬ್ಬ ಅನ್ನವನ್ನು ಅವನೇನು ಸಿದ್ಧ ಮಾಡಿಕೊಂಡಿದ್ನಲ್ಲ ಅನ್ನವನ್ನು ಕೈಯಲ್ಲಿ ತಗೊಂಡು, ಅನ್ನ ತಿನ್ನಲಿಕ್ಕೆ ನಿನಗೆ ಅಧಿಕಾರ ಇದೆಯಾ? ನಿನ್ನ ಶ್ರೀಮಂತಿಕೆಯ ಕ್ಷಣಗಳಲ್ಲಿ ಒಬ್ಬರಿಗೂ ಒಂದು ದಿವಸವೂ ಪುಡಿಗಾಸನ್ನು ಕೊಡಲಿಲ್ಲ, ಒಂದು ಕಾಳು ಅಕ್ಕಿಯನ್ನು ಕೂಡ ದಾನ ಮಾಡಲಿಲ್ಲ. ಇಂಥ ನಿನಗೆ ನೀನು ಉಪವಾಸ ಬಿದ್ದು ಬಿದ್ದು ಸಾಯಬೇಕು, ನಿನಗೆ ಊಟ ಮಾಡಲಿಕ್ಕೆ ನಿನಗೆ ಅಧಿಕಾರ ಇಲ್ಲ ಅಂತ ಆ ಅನ್ನವನ್ನು ತೆಗೆದುಕೊಂಡು ಅವನು ಮುಖಕ್ಕೆ ಎಸ್ದ. ಉಳಿದ ಅನ್ನವನ್ನು ತೆಗೆದುಕೊಂಡು ಆ ಮಣ್ಣು ಪಾಲು ಮಾಡ್ದ. ಅವರಿಗೆ ತೃಪ್ತಿ ಆಗಲಿಲ್ಲ. ಆ 4 ಮಂದಿಯ ಆ ದರೋಡೆಗಾರರಿಗೆ ತೃಪ್ತಿ ಆಗಲಿಲ್ಲ. ಒದ್ದು ಹೊಡೆದು ಬಡದು ಅವನ ಮೇಲೆ ಮಲಮೂತ್ರ ವಿಸರ್ಜನೆಯನ್ನೆಲ್ಲ ಮಾಡ್ತಾರಂತೆ. ಕೊನೆಗೆ ಇನ್ನೊಬ್ಬ ಮಹಾದುಷ್ಟ ಎಡಗಾಲಲ್ಲಿ ಅವನನ್ನು ಒದಿತಾನಂತೆ. ಅವನು ಹೋಗಿ ಯಾವುದೋ ಒಂದು ಮುಳ್ಳಿನ ಪೊದೆಯ ಒಳಗಡೆ ಒಂದು ಹಳ್ಳದಲ್ಲಿ ಬಿದ್ದು ಹೋಗ್ತಾನೆ. ಎಂಥ ಘೋರ ಸ್ಥಿತಿ ಬಂತು ಆ ಶ್ರೀಮಂತನಿಗೆ. ಅಷ್ಟು ಮಾಡಿ ಅಷ್ಟು ಶಿಕ್ಷೆಯನ್ನು ಕೊಟ್ಟು ಇನ್ನು ಇವನ ಮೇಲೆ ಏಳಲ್ಲ, ಇವನು ಸತ್ತ ಅಂತ ಅಂದುಕೊಂಡು ಆ 4 ಮಂದಿ ವಾಪಸ್ಸು ಹೋದರು.
ಇವನ ಈ ದುಃಖದ ಸ್ಥಿತಿಯನ್ನು ಒಬ್ಬ ವ್ಯಕ್ತಿ ದೂರದಲ್ಲಿ ನಿಂತು ನೋಡ್ತಾ ಇದ್ದ. ಅವನು ಆಗ ಬಂದು ಅವನನ್ನು ಮೇಲೆ ಎತ್ತುತ್ತಾನೆ. ಮೇಲೆ ಎತ್ತಿ ಸಾಂತ್ವನ ಮಾಡಿ ಅವನ ಮುಖವನ್ನು ನೋಡ್ತಾನೆ. ಆ ಶ್ರೀಮಂತ ನಗನಗ್ತಾ ಇದ್ದಾನೆ, ಸಂತೋಷದಲ್ಲಿ ನಗುತ್ತಾ ಇದ್ದಾನೆ, ಮಂದಹಾಸ ಬೀರ್ತಾ ಇದ್ದಾನೆ. ಇವನಿಗೆ ಆಶ್ಚರ್ಯ, ಅಯ್ಯೋ ಇಷ್ಟು ದುಃಖ ಅನುಭವಿಸ್ತಾ ಇದ್ದೀ, 4-5 ದಿವಸಗಳಿಂದ ಉಪವಾಸ ಇದೆ, ಆ ದುಷ್ಟರು ನಿನ್ನ ಮೇಲೆ ಉಗಿದ್ರು, ಮಲಮೂತ್ರ ವಿಸರ್ಜನೆ ಮಾಡಿದ್ರು, ಹೀಗೆಲ್ಲ ಎಡಗಾಲಲ್ಲಿ ಒದ್ರು, ನಿನ್ನ ಮೈಯೆಲ್ಲ ರಕ್ತ ಸುರಿತಾ ಇದೆ, ಆದರೂ ನೀನು ನಗುತ್ತಾ ಇದೆಯಲ್ಲ ಹೇಗೆ? ನಿನಗೆ ಅವ್ರ ಮೇಲೆ ಸಿಟ್ಟು ಬರ್ತಾ ಇಲ್ವಾ? ಆ ದುಷ್ಟರ ಮೇಲೆ ನಿನಗೆ ಸಿಟ್ಟು ಬರ್ತಾ ಇಲ್ವಾ ಅಂತ ಕೇಳ್ತಾರೆ. ಆಗ ಆ ಶ್ರೀಮಂತ ಹೇಳುವಂತಹ ಮಾತು, ಅವನು ಶ್ರೀಮಂತ ಅಲ್ಲ, ಈಗ ಅವನೊಬ್ಬ ಭಿಕ್ಷು, ಅವನು ನಿಜವಾದ ಒಬ್ಬ ಯೋಗಿ. ಅವನು ಹೇಳುವಂತಹ ಒಂದು ಮಾತು ನಮ್ಮ ಹೃದಯದಲ್ಲೇ ಬರೆದಿಟ್ಕೊಳ್ಬೇಕು. ಅತ್ಯದ್ಭುತವಾದ ಮಾತನ್ನು ಅವನು ಹೇಳ್ತಾನೆ. ನಾಯಂ ಜನೋ ಮೇ ಸುಖ ದುಃಖ ಹೇತು ನ ದೇವತಾತ್ಮ ಗ್ರಹ ಕರ್ಮ ಕಾಲಾಃ ಮನಃ ಪರಂ ಕಾರಣಮಾಮನಂತಿ ಸಂಸಾರ ಚಕ್ರಂ ಪರಿವರ್ತಯೇದ್ಯತ್. ಗೆಳೆಯ, ನಾಯಂ ಜನೋ ಮೇ ಸುಖ ದುಃಖ ಹೇತು, ನನ್ನ ದುಃಖಕ್ಕೆ ಯಾರೂ ಕೂಡ ಕಾರಣರಲ್ಲ. ಇಷ್ಟು ನನಗೆ ಚಿತ್ರಹಿಂಸೆ ಕೊಟ್ಟವರು, ನನ್ನ ಮನೆಯನ್ನು ಕಳ್ಳತನ ಮಾಡಿದವರು ಕಾರಣರಲ್ಲ. ನನ್ನ ದುಃಖಕ್ಕೆ ಅವ್ರು ಯಾರೂ ಕಾರಣರಲ್ಲ. ಇನ್ನೇನು, ನನ್ನ ಗ್ರಹಚಾರ ಕೆಟ್ಟಿತ್ತು, ಗ್ರಹಗಳು ಕಾರಣವಾ? ರಾಹು, ಕೇತು, ಕುಜ, ರವಿ ಇವರೆಲ್ಲ ಕಾರಣರ? ಅಲ್ಲ ಅಲ್ಲ, ಗ್ರಹ ಕರ್ಮ ಅಲ್ಲ. ನನ್ನ ಪೂರ್ವ ಜನ್ಮದ ಕರ್ಮ ಕಾರಣವಾ? ಅಲ್ಲ ಅಲ್ಲ ಅಲ್ಲ, ಅದು ಕೂಡ ಕಾರಣ ಅಲ್ಲ. ದೇವತೆಗಳು ಕಾರಣನ? ಎಲ್ಲ ದೇವತೆಗಳು ಬೇಕಂತೆ ನನಗೆ ನಾನು ಮಾಡಿರುವಂತಹ ಜಿಪುಣತನಕ್ಕೆ ಎಲ್ಲ ನಿಂತು ಹೀಗೆ ಪ್ಲ್ಯಾನ್ ಮಾಡಿ ಹೀಗೆ ಶಿಕ್ಷೆನ ಕೊಟ್ಟಿದ್ದಾರಾ ಯಮದೇವರು, ಇವರೆಲ್ಲರೂ ಕೂಡ ನಂಗೆ ಶಿಕ್ಷೆನ ಕೊಟ್ಟಿದ್ದಾರಾ? ಅಲ್ಲ ಅಲ್ಲ, ಖಂಡಿತ ಅಲ್ಲ ಅಲ್ಲ. ದೇವತೆಗಳು ಕೂಡ ಕಾರಣರಲ್ಲ, ತಪ್ಪು. ನಾವು ಅಂದುಕೊಳ್ತೀವಿ ನಮಗೆ ಕಷ್ಟ ಬಂದಾಗ ಯಮದೇವರು ನಮಗೆ ಶಿಕ್ಷೆ ಕೊಡ್ತಿದ್ದಾರೆ ಅಂತ ಅನ್ಕೊಳ್ತೀವಿ, ನಮ್ಮ ಜಾತಕ ಸರಿ ಇಲ್ಲ ಅಂತ ಅಂದ್ಕೊಳ್ತೀವಿ, ನಮಗೆ ಸಾಡೆ ಸಾತು ಅಂತ ಅನ್ಕೊಳ್ತೀವಿ. ತಪ್ಪು ಅಂತ ಹೇಳ್ತಾನೆ ಆ ಭಿಕ್ಷು. ತಪ್ಪು, ಯಾರೂ ಕೂಡ ಕಾರಣರಲ್ಲ. ಹಾಗಿದ್ರೆ ಯಾರು ಕಾರಣ? ನಮ್ಮ ಈ ಇಷ್ಟೆಲ್ಲ ದುಃಖಕ್ಕೆ ಯಾರು ಕಾರಣ? ಆ ಭಿಕ್ಷು ಹೇಳ್ತಾನೆ, ಮನಃಪರಂ ಕಾರಣ ಮಾಮನಂತಿ ಸಂಸಾರ ಚಕ್ರಂ ಪರಿವರ್ತಯೇದ್ಯತ್. ಇಷ್ಟೆಲ್ಲ ದುಃಖಗಳಿಗೆ ಕಾರಣ ನನ್ನ ಮನಸ್ಸು. ಈ ಮನಸ್ಸಿನಿಂದಲೇ ನಾನು ಈ ಜನ್ಮದಲ್ಲಿ ಮಾತ್ರ ಅಲ್ಲ, ಅದೆಷ್ಟೋ ಜನ್ಮಗಳಲ್ಲಿ ಇಂಥ ದುಃಖಗಳನ್ನು ಅನುಭವಿಸ್ಬಿಟ್ಟಿದ್ದೀನಿ.
ಅಂತ ತನ್ನ ಅನುಭವದ ಉದ್ಗಾರವನ್ನು ಹೇಳ್ತಾನೆ. ಆ ಶ್ರೀಮಂತ ಮುಂದೆ ಭಿಕ್ಷು ಆಗ್ತಾನೆ. ಭಾಗವತದ ಏಕಾದಶ ಸ್ಕಂದದಲ್ಲಿ ಈ ಕಥೆ ಬರುತ್ತೆ. ಇದು ಭಿಕ್ಷುಗೀತೆ ಅಂತ ಪ್ರಸಿದ್ಧವಾಗಿದೆ. ತುಂಬ ರೋಮಾಂಚನವನ್ನು ಉಂಟು ಮಾಡುವಂತಹ ಉಪದೇಶವನ್ನು ಆ ಭಿಕ್ಷು ಆ ಸಂದರ್ಭದಲ್ಲಿ ಮಾಡ್ತಾನೆ. ಅದು ಭಿಕ್ಷುಗೀತೆ ಅಂತ ಪ್ರಸಿದ್ಧವಾಗಿದೆ. ನಮ್ಮ ಜೀವನವೆಂಬ ಕುಸುಮವನ್ನು ಅರಳಿಸುವಂತಹ ಅತ್ಯದ್ಭುತವಾದ ಗೀತೆ ಅದು ಭಿಕ್ಷುಗೀತೆ. ಭಿಕ್ಷು ಅಂತ ಅಂದರೆ ಏನು ಬೇಡ ಅಂತ ವಿರಕ್ತನಾಗಿ ಹೊರಟಿರುವಂತಹ, ಭಗವಂತನೇ ಬೇಕು ಅಂತ ಅಲೆದಾಡುವಂತಹ ಪುರುಷ ಅವನೇ ಭಿಕ್ಷು. ಇದು ಭಾಗವತದಲ್ಲಿ ಏನು ಕಥೆ ಬರುತ್ತೆ, ಅದು ಹಿಂದೇನೋ ಒಬ್ಬ ವ್ಯಕ್ತಿಗೆ ನಡೆದಿದ್ದ ಕಥೆ ಅಂತ ಅಂದುಕೊಳ್ಳುವಂತೆ ಇಲ್ಲ. ನಮ್ಮ ಜೀವನವನ್ನು ಹೇಳುವಂತಹ, ನಮಗೆಲ್ಲರಿಗೂ ಪಾಠ ಕಲಿಸುವಂಥ ಒಂದು ಸಿಂಬಾಲಿಕ್ ಕಥೆ ಇದು. ಪ್ರತಿಯೊಬ್ಬರೂ ಕೂಡ ಅರ್ಥ ಮಾಡಿಕೊಳ್ಬೇಕು. ನಾವು ಸುಖದ ಕ್ಷಣಗಳಲ್ಲಿ ಬೇಕಾದಷ್ಟು ಎಂಜಾಯ್ ಮಾಡ್ತೀವಿ, ನಮ್ಮನ್ನೇ ನಾವು ಮರೆತು ಬಿಡ್ತೀವಿ. ಆಗ ಮನಸ್ಸು ನಮ್ಮನ್ನು ಅಧೋಲೋಕಕ್ಕೆ ತಳ್ಳಿರುತ್ತೆ, ನಮ್ಮನ್ನು ಕ್ಷುದ್ರ ಪ್ರಪಾತದಲ್ಲಿ ತಳ್ಳಿರುತ್ತೆ. ಆಗ ನಾವು ಹೇಗಿರಬೇಕು? ವಿಚಲಿತರಾಗಬಾರ್ದು. ಸುಖಕ್ಕೆ ನಾವು ನಮ್ಮನ್ನೇ ನಾವು ಮೈ ಮರೆತು ಮುಳುಗಬಾರ್ದು. ನಾವು ಸ್ಥಿತಪ್ರಜ್ಞರಾಗಿರಬೇಕು. ಈ ಮನಸ್ಸನ್ನು ನಾವು ಎಲ್ಲಿಯ ತನಕ ಹಿಡಿತದಲ್ಲಿ ಇಟ್ಕೊಳ್ಳೋದಿಲ್ವೋ ಅಲ್ಲಿಯ ತನಕ ನಮಗೆ ಭಿಕ್ಷುವಿಗೆ ಬಂದಂತಹ ಪರಿಸ್ಥಿತಿ ಬಂದೇ ಬರುತ್ತೆ. ಅದನ್ನು ಎದುರಿಸಲೇಬೇಕಾಗುತ್ತೆ. ಕಷ್ಟ ಕಾಲದಲ್ಲಿ ನಾವು ಈ ಶ್ಲೋಕವನ್ನು ನೆನಪು ಮಾಡಿಕೊಳ್ಬೇಕು. ಅವರಿವರನ್ನು ಬೈಯೋದು ಇರಲಿ, ದೇವತೆಗಳನ್ನು ಬೈಬಾರ್ದು, ಗ್ರಹಗಳನ್ನು ಬೈಬಾರ್ದು, ನಮ್ಮ ಕರ್ಮವನ್ನು ಬೈಬಾರ್ದು. ನಮ್ಮ ಮನಸ್ಸೇ ಅದಕ್ಕೆ ಕಾರಣ ಅಂತ ಮನಸ್ಸಿಗೆ ಮೊಟ್ಟ ಮೊದಲು ಶಿಕ್ಷಣವನ್ನು ನಾವು ಕೊಡಬೇಕು. ಇಂತಹ ಶಿಕ್ಷಣವನ್ನು ನಾವು ಮನಸ್ಸಿಗೆ ಕೊಟ್ಟರೆ ಇದಕ್ಕಿಂತ ದೊಡ್ಡದಾದ ಜೀವನದ ಪಾಠ, ಜೀವನದ ಸೂತ್ರ ಮತ್ತೊಂದು ಇಲ್ಲ. ಇದು ನಿಜವಾದ ಮನಸ್ಸಿಗೆ ನಾವು ನೀಡುವ ಚಿಕಿತ್ಸೆ. ಸಾಧಕರೇ, ಇಲ್ಲಿಯ ತನಕ ತಾವು ಕೇಳಿದಂತೆ ನಮ್ಮ ಜೀವನದಲ್ಲಿ ನಾವು ಮನಃಶಕ್ತಿಯನ್ನು ನಾವು ಅಭಿವೃದ್ಧಿ ಮಾಡಿಕೊಳ್ಬೇಕು. ಮನಸ್ಸಿಗೆ ಎಲ್ಲ ಬಗೆಯ ಉಪದೇಶಗಳನ್ನು ನಾವು ನೀಡಬೇಕು. ಆ ಮನಸ್ಸಿಗೆ ನಾವು ಆಪರೇಷನ್ ಮಾಡಬೇಕು ಅಥವಾ ಮನಸ್ಸನ್ನು ನಾವು ಪರಿವರ್ತನೆ ಮಾಡಿಕೊಳ್ಬೇಕು ಅಂದರೆ ಅದು ಮಂತ್ರತಂತ್ರಗಳ ಮೂಲಕ ಸುಲಭ ಸಾಧ್ಯ. ಶ್ರೀ ರಾಘವೇಂದ್ರ ಎಂಬ ಮಂತ್ರವನ್ನು ನಿರಂತರ ನಾವು ಜಪ ಮಾಡ್ತಾ ಇದ್ದರೆ, ಲೇಖನ ಮಾಡ್ತಾ ಇದ್ದರೆ, ಆ ನಾಮಸ್ಮರಣೆಯನ್ನು ನಿರಂತರ ಮಾಡ್ತಾ ಇದ್ದರೆ ನಮಗೆ ಗೊತ್ತಿಲ್ಲದಂತೆ ನಮ್ಮ ಮನಸ್ಸು ಒಳ್ಳೆ ಪಕ್ವಾವಸ್ಥೆಗೆ ಬರುತ್ತೆ. ಅದು ಪರಮಾತ್ಮನ ಕಡೆ ತೆರಳಲಿಕ್ಕೆ ಅಥವಾ ಸುಖ ದುಃಖಗಳನ್ನು ಎದುರಿಸಲಿಕ್ಕೆ ಸುಸಜ್ಜಿತವಾಗುತ್ತೆ. ಹೀಗೆ ನಮ್ಮ ಮನಸ್ಸಿನ ಬಗ್ಗೆ ನಾವು ಎಚ್ಚರಿಕೆಯನ್ನು ವಹಿಸಿ ನಾವು ಜಾಗೃತರಾಗೋಣ. ನೀವೆಲ್ಲರೂ ಶ್ರೀರಾಘವೇಂದ್ರ ಎಂಬ ಮಂತ್ರದ ಸ್ಮರಣೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ಅದು ಶ್ರೀರಾಮದೇವರ ನಾಮಸ್ಮರಣೆ, ಹನುಮಂತ ದೇವರ ಸ್ಮರಣೆ ಹಾಗೂ ಗುರುರಾಯರ ಸ್ಮರಣೆ ನಿಮಗೆ ಇದರಿಂದ ಉಂಟಾಗಿ ಜೀವನವು ಹಸನ್ಮುಖಿಯಾಗುತ್ತೆ. ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರೀಯತಾಂ ಪ್ರೀತಯೇ ವಾಲಂ ವಿಷ್ಣುರ್ಮೇ ಪರಮಃ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ ಯಜ್ಞದಲ್ಲಿ ಪಾಲ್ಗೊಳ್ಳಲು ನಮ್ಮನ್ನು ನೀವು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.